ನಮ್ಮ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಆಗಿರುವಂಥ ಹಲ್ಲೆಯನ್ನು ನಾವು ಒಗ್ಗಟ್ಟಿನಿಂದ ಇಡೀ ಎಲ್ಲ ಸದಸ್ಯರು ಸೇರಿಕೊಂಡು ನಾವು ಪ್ರತಿಭಟಿಸ್ತಾ ಇದ್ದೇವೆ. ಈ ಒಂದು ಹಲ್ಲೆ ಮಾಡಿರುವಂಥ ವಕೀಲ 71 ವರ್ಷದ ವಕೀಲ ರಾಕೇಶ್ ಕಿಶೋರ್. ಇವರು ಯಾವ ವಿಚಾರಕ್ಕೆ ಏನು ಅಂತ ಏನು ಯೋಚನೆ ಮಾಡದೆ ನ್ಯಾಯಾಧೀಶರ ಮೇಲೆ ಚಪ್ಪಲಿ ಎಸೆಯೋದ್ರ ಮೂಲಕ ಹಲ್ಲೆಯನ್ನು ಮಾಡಿರುವಂಥದ್ದು. ಈ ಒಂದು ಹಲ್ಲೆ ಏನನ್ನು ಹೇಳುತ್ತೆ ಅಂತ ಹೇಳಿದ್ರೆ, ಇಡೀ ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಮಾಡಿರುವಂಥ ಹಲ್ಲೆ ಆಗಿದೆ. ಇದೊಂದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಮಾಡಿರುವಂಥ ಹಲ್ಲೆ, ಇಡೀ ನಮ್ಮ ರಾಷ್ಟ್ರದ ಜನತೆ ಮೇಲೆ ಮಾಡಿರುವಂಥ ಹಲ್ಲೆ. ಇದನ್ನು ನಾವು ಎಲ್ಲ ಇಡೀ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ವಕೀಲರು ನಾವು. ಹಾಗೆ ಈ ಥರ ವಿಚಾರಗಳನ್ನು ನಡೆದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಇಡೀ ನಮ್ಮ ಬೆಂಗಳೂರು ವಕೀಲರ ಸಂಘ ರಾಜ್ಯದಲ್ಲಿರುವಂಥ ಎಲ್ಲ ವಕೀಲರ ಸಂಘಗಳಿಗೆ ಮಾದರಿಯಾಗಿ ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡಬೇಕು, ಪ್ರತಿಭಟಿಸಬೇಕು, ಇಂತಹ ವಿಚಾರಗಳನ್ನು ಖಂಡಿಸಬೇಕು ಒಗ್ಗಟ್ಟಿನಿಂದ ಅಂತ ಕೇಳ್ಕೊಳ್ತಾ.